ಹಾಯ್, ಹಲೋ, ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ರಿ ಅಂತ ನಾನು ನೆನೆಸ್ತೀನಿ. ಇವತ್ತು ವಿಡಿಯೋ ಹೇಗೆ ಗೊತ್ತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರಿ, thank you so much. So ಇವತ್ತು ಒಂದು ಹೊಸ ವಿಡಿಯೋ ಜೊತೆ ನಾನು ಬಂದಿದ್ದೆ, ನೀವು ನೋಡ್ಬೋದು. ನೀವು ಕೂಡ ಕಮೆಂಟ್ ಕೆಲವರು ಹಾಕಿದ್ರಿ, ಕೆಲವರೆಲ್ಲ ಹಾಕಲಿಲ್ಲ. ಸೊ ಹಾಕಲಿಲ್ಲ ಯಾಕೆ ಅಂತ ನೀವು ಇನ್ನೊಂದು ಈ ವಿಡಿಯೋಗೆ ನೀವು ಕಮೆಂಟ್ ಹಾಕಲೇಬೇಕು ಅಂತ ಹೇಳ್ತೀನಿ ನಾನು. ಯಾಕಂದರೆ ಅಷ್ಟು ಕಷ್ಟಪಟ್ಟು ಬೆಗರು ಸುರಿಸಿ ವಿಡಿಯೋ ಮಾಡಿದ್ದು ನಿಮಗೋಸ್ಕರ. ಸೊ ನೀವು ನೋಡಲಿಲ್ಲ ಅಂತ ಹೇಳಿದರೆ ಈಗಲೇ ನೀವು ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತೀನಿ. ಸೊ ಇವತ್ತು ನೀವು ನೋಡ್ಬೋದು ನಾನು ಹೇಗೆ ಕಾಣ್ತಿದ್ದೀನಿ. ಸೊ ಇದರಲ್ಲಿ ಕೂಡ ವಿಡಿಯೋಸ್ ಬರ್ತದೆ ಅಂತ ಹೇಳ್ಬೋದು. ಇನ್ಸ್ಟಾಗ್ರಾಮಲ್ಲಿ, ಎಫ್ ಬಿಯಲ್ಲಿ, ಯೂಟ್ಯೂಬಲ್ಲಿ ನಾನು ಮೂರಲ್ಲಿ ಕೂಡ ಆ್ಯಕ್ಟಿವ್ ಆಗಿರ್ತೀನಿ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ನನ್ನ ನಾನು ಹೊಗಳೋದಲ್ಲ, ಬಟ್ ನಾನು ಆ್ಯಕ್ಟಿವ್ ಆಗಿರ್ತೀನಿ. ನಿಮಗೆ ಏನಾದರೂ ಮೆಸೇಜ್ ಮಾಡಿ ಏನಾದರೂ ಕನ್ವೆ ಮಾಡಲಿಕ್ಕಿದ್ರೆ ಆಬ್ವಿಯಸ್ಲಿ ನೀವು ಮಾಡಬಹುದು. ಯಾಕಂದ್ರೆ ನಾನು ನಂದು ಪೋಸ್ಟ್ ಇದ್ದರೆ ಅದಕ್ಕೆ ನೀವು ಹಾಕಿಬಿಡಿ. ಏನಾದರೂ ಮೆಸೇಜ್ ಹಾಕಲಿಕ್ಕಿದೆ ಅದಕ್ಕೆ ಹಾಕಿ, ನಾನು ಅದರಲ್ಲಿ ನೋಡೋದು ಜಾಸ್ತಿ. ಯಾಕಂದ್ರೆ ನಾನು ಮೆಸೇಜಸ್ ನಾನು ಅಷ್ಟು ಕ್ಲಿಕ್ ಮಾಡಿ ನೋಡುವಂತಹ ಪುರ್ಸೋತು ನನಗಿಲ್ಲ. ಬಟ್ ನೀವು ಆ್ಯಟಿಟ್ಯೂಡ್ ಅಂತ ಸತ್ಯವಾಗ್ಲೂ ತಿಳ್ಕೊಳ್ಬೇಡಿ, ನನಗೆ ಆ್ಯಟಿಟ್ಯೂಡ್ ಒಂದು ಪರ್ಸೆಂಟ್ ಕೂಡ ಇಲ್ಲ. ಸೊ ಈಗ ಈ ವಿಡಿಯೋದಲ್ಲಿ ನಾನು ಹೇಗೆ ಕಾಣ್ತೀನಿ ಅಂತ ನೀವು ಹೇಳಬೇಕಾಯ್ತಾ? ನಂಗೆ ಗೊತ್ತುಂಟು ನಾನು ಚಂದ ಕಾಣ್ತಿದ್ದೀನಿ ಈ ಗೋಪ್ರೋ ಕ್ಯಾಮರಾದಲ್ಲಿ. ಗೋಪ್ರೋ ಕ್ಯಾಮರಾ ಎಲ್ಲರೂ ಕೂಡ ತೆಕ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ತೆಕ್ಕೊಂಡ್ರೆ ನಿಮಗೆ ವೀಡಿಯೋಸ್ ಎಲ್ಲ ಚಂದ ಚಂದ ಮಾಡಿ ಹಾಕ್ಲಿಕ್ಕಾಗ್ತದೆ. ನಾನೀಗ ನಂದು ನಾನು ಫೋನ್ ಯೂಸ್ ಮಾಡೋದು ಸ್ಯಾಮ್ಸಂಗ್. ಎಲ್ಲರೂ ಹೇಳ್ತಾರೆ ಐಫೋನ್ ಯಾಕೆ ಯೂಸ್ ಮಾಡಿದೆ, ಐಫೋನ್ ಯಾಕೆ ಯೂಸ್ ಮಾಡಿದಿಲ್ಲ, ಯಾಕೆ ಯೂಸ್ ಮಾಡಬೇಕು? ನನ್ನ ಹತ್ರ ಇಷ್ಟು ಚಂದವಾಗಿರುವಂತಹ ಕ್ಯಾಮರಾ ಇರುವಾಗ ಯಾಕೆ ನಾನು ಗೋಪ್ರೋ ಗೋಪ್ರೋ ಸೊ ಯಾಕೆ ನಾನು ಐಫೋನ್ ಯೂಸ್ ಮಾಡಬೇಕು? ಸೊ ಗಾಯ್ಸ್, ತುಂಬಾ ಖುಷಿ ಆಗ್ತುಂಟು. ಫೈನಲಿ ನಾನೊಂದು ವೀಡಿಯೋ ರಿಲೀಸ್ ಮಾಡಿದ್ದೀನಿ. ನನ್ನ ಅಮ್ಮ ಕೂಡ ತುಂಬಾ ಸಪೋರ್ಟ್ ಮಾಡಿದರು. ನಾನೇ ಒಬ್ಬಳೇ ವೀಡಿಯೋಸನ್ನು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಓಡ್ಕೊಂಡು ಓಡ್ಕೊಂಡು ಮಾಡ್ತಾನೆ ಇದ್ದೆ. ಸೊ ಅಮ್ಮ ನನಗೆ ಹೆಲ್ಪ್ ಮಾಡಿದರು ಅಂತ ಹೇಳ್ತೀನಿ ನಾನು ವೀಡಿಯೋಸ್ ಮಾಡಲಿಕ್ಕೆ. So thank you so much ಅಮ್ಮ. ಫೈಟ್ ಕೂಡ ಮಾಡ್ತೀನಿ, ಬಟ್ ಮೋಕೆ ಅಂತೂ ಆಬ್ವಿಯಸ್ಲಿ ಇದ್ದೇ ಇರ್ತದೆ. ಸೊ ಎಲ್ಲರಿಗೆ ಶಾಕ್ ಆಗ್ಬೋದು, ಹಾಂ ಇವಳೇನು ವೀಡಿಯೋಸ್ ಈಗ ಅಪ್ಲೋಡ್ ಮಾಡ್ತಿದ್ದಾಳೆ. ನಾನು ಒಂದು ತಿಂಗಳಿಂದ ವೀಡಿಯೋಸ್ ಅಪ್ಲೋಡೇ ಮಾಡಿಲ್ಲದಾಗ ಎಲ್ಲರ ಕಮೆಂಟ್ಸ್, ಹೇ ತಾಯಿದೆಯಾ ಈ ವಿಡಿಯೋ ಮನ್ಪೂಜ ಈಗ ತೋದಿತ್ತಾತ. ನಾನು ಅಪ್ಲೋಡ್ ಮಾಡಿದ ನಂತರ ವಿಡಿಯೋ ಮನ್ಪೂಜನಾ, ನಾನು ವಿಡಿಯೋ ಮಾಡ್ತಿದ್ದೀನಿ, ನೀವು ನೋಡಲಿಲ್ಲ ಆದರೆ ನಾನು ಏನು ಮಾಡಲಿ? ಅಪ್ಲೋಡ್ ಮಾಡಿದರೆ ಸುದ್ದಿ ಇರುವುದಿಲ್ಲ, ಅಪ್ಲೋಡ್ ಮಾಡಲಿಲ್ಲದಿದ್ದರೆ ಯಾಕೆ ನೀವು ವಿಡಿಯೋ ಮಾಡೋದಿಲ್ಲ ಅಂತ ಹೇಳ್ತಾರೆ. ಬಟ್ ವಿಡಿಯೋ ಅನ್ನು ನೋಡೋದೇ ಇಲ್ಲ, ಕ್ಲಿಕ್ ಮಾಡ್ತಾರೆ. ಒಪ್ತಿದ್ರೆ ನನಗೆ ಹಣ ಬಂದರೆ ಅದಕ್ಕೆ ಅವರಿಗೆ ಶಾಕ್ ಆಗ್ತದೆ. ಅದಕ್ಕೋಸ್ಕರ ಅವರಂತೂ ನೋಡೋದಿಲ್ಲ, ನನ್ನ ಅಭಿಮಾನಿ ದೇವರುಗಳೇ ನೋಡ್ತಾರೆ ಅಂತ ಹೇಳ್ತೀನಿ. ಸೊ ಎಲ್ಲರಿಗೆ Thank you so much for watching guys. So ಊಟ ಆಯ್ತಾ ಎಲ್ಲರದು? ನಂದು ಕೂಡ ಊಟ ಆಯಿತು. ಈಗ ಸ್ವಲ್ಪ ಹೊತ್ತಾದಮೇಲೆ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆದ ನಂತರ ಇನ್ನೊಂದು ಎಡಿಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಲಿಕ್ಕುಂಟು. ತುಂಬಾ ಎಕ್ಸೈಟೆಡ್ ಆಗಿದ್ರಿ, ನೀವು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ರಿ ಅಂತ ನಾನು ನೆನೆಸ್ತೀನಿ. Thank you so much for watching. ಹೀಗೇನೆ ಲವ್ ಮಾಡ್ತೀರಿ. Love you all, take care, tata.